ಯಾಕೆ ತರಬೇಕು ಅಂತ. ಯಾರಿದ್ರದ್ದು ಆಯ್ಕೆ ಮಾಡ್ಕೋಬೇಕೀಗ? ನಾವು. ನಾವೇನ್ ಮಾಡ್ತೀವಿ ಮಾಧ್ಯಮದಲ್ಲಿ? ಮುಗ್ಧ ರೈತನ ಆತ್ಮಹತ್ಯೆ, ಮೈಕ್ರೋ ಫಿನಾನ್ಸ್ನವರ ಕಿರುಕುಳಕ್ಕೆ ಆತ್ಮಹತ್ಯೆ ಅಂತ ಹಾಕಿ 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 ಬಹಳ ಜನಕ್ಕೆ ಇನ್ನಷ್ಟು ಸಾಲ ತಗೊಳಂಗ್ ಮಾಡಿಟ್ಬಿಟ್ಟಿರ್ತೀವಿ ಬೇಕಾರೆ. ಹಾಗಾಗಿ ಮಾಧ್ಯಮಗಳು ಅಂದ ತಕ್ಷಣ ನಾವು ಮೇಲಿಂದ ಇಳಿದು ಬಂದಿಲ್ಲ, ನಾವು ಹೇಳಿದ್ದೆಲ್ಲ ಸತ್ಯ ಅನ್ನೂ ಅಲ್ಲ, ಅಥವಾ ನಾವು ಹೇಳೋದೆಲ್ಲ ಸುಳ್ಳು ಅಂತಾನೂ ಅಲ್ಲ. ಅದು ಸತ್ಯನೋ ಸುಳ್ಳು ಅನ್ನೋ ಆಯ್ಕೆ ಮತ್ತೆ ಸ್ವಂತ ಬುದ್ಧಿ ನಮ್ಮ ಕೈಯಲ್ಲಿರ್ಬೇಕು. ಇನ್ಯಾವನೋ ಹೇಳಿದ್ದನ್ನು ಕೇಳ್ಕೊಂಡು ಕೂತ್ಕೊಳ್ಳಕ್ಕಲ್ಲ. ಈಗ ಅವ್ರು ಹೇಳಿದ್ರಲ್ಲ ವಾಟ್ಸಪ್ ಅಲ್ಲಿ ಬಂದ ತಕ್ಷಣ ನಂಬ್ಕೋತಾರೆ ಅಂತ. ಈಗ ಏನು ಬೇಡ, ಈಗ ಸುಮ್ಮನೆ ನಾನು ಹಿಂಗೆ ನಿಂತಿದ್ದೀನಿ ಅಲ್ಲ, ಒಂದೆರಡು ನಿಮಿಷ ಸ್ವಲ್ಪ ಯಾಕೋ ಸುಸ್ತಾಗ್ತಿದೆ ಅಂತ ಅಂದ್ಬಿಟ್ಟು ಒಂಚೂರು ನೀರು ಕುಡಿದ್ಬಿಟ್ಟು ಅಲ್ಲೊಂದು ಕುರ್ಚಿಲಿ ಹೋಗ್ಬಿಟ್ಟು ಒಂದ್ ಎರಡು ನಿಮಿಷ ಸ್ವಲ್ಪ ಹಿಂಗೆ ಕೂತ್ಬಿಟ್ಟು ಬಂದೆ ಅಂತ ಇಟ್ಕೊಳ್ಳಿ, ಮುಗೀತಂತೆ ರಂಗನಾಥ್ ಕತೆ, ಮುಗೀತು. ಹ್ಮ್.